ವೀಕ್ಷಕರಿಗೆ J S Saraswati ವ್ಲಾಗಿಗೆ ಸ್ವಾಗತ. ನಾವು ಒಂದು ದಿಡೀರ್ ದೋಸೆಯನ್ನು ಮಾಡೋಣ. ಇದುವರೆಗೆ ಕೆಲವಾರು ದೋಸೆಗಳನ್ನು ಹೇಳ್ಕೊಟ್ಟಿದ್ದೀನಿ. ಇವಾಗ ಇನ್ನೊಂದು ತರಹದ ದಿಡೀರ್ ದೋಸೆ ಮಾಡೋಣ. ಇವಾಗ ಒಂದು ನೋಡಿ, ಒಂದು ಲೋಟದಷ್ಟು, ಈ ಲೋಟದಲ್ಲಿ ಒಂದು ಲೋಟದಷ್ಟು ಅಕ್ಕಿ ಹಿಟ್ಟು ನೋಡಿ, ಒಂದು ಚಮಚದ ಈ ಪ್ರಮಾಣಕ್ಕೆ ಒಂದು ಚಮಚದಷ್ಟು ಸಾಕು ಕಡಲೆ ಹಿಟ್ಟು ಹಾಕಿದ್ದೀನಿ. ಆಮೇಲೆ ಇದರಲ್ಲಿ ಒಂದು ಕಾಲು ಲೋಟದಷ್ಟು ರವೆ, ಸಣ್ಣದಾದರೂ ಆಗ್ಬೋದು, ಇಲ್ಲ ಮೀಡಿಯಮ್ ಉಪ್ಪಿಟ್ಟು ರವೆನಾದರೂ ಆಗ್ಬೋದು. ಆಮೇಲೆ ಈ ಪ್ರಮಾಣಕ್ಕೆ ಒಂದೇ ಒಂದು ಚಮಚದಷ್ಟು ಮೊಸರು ಹಾಕಿದ್ದೀನಿ. ಇವಾಗ ಎಲ್ಲವನ್ನು ಮಿಕ್ಸ್ ಮಾಡೋಣ. ಉಪ್ಪು ಹಾಕೋಣ, ಸೋಡಾ ಹಾಕೋ ಕೆಲಸ ಇಲ್ಲ, ಆಯಿತಾ? ನೋಡು, ಇದು ಕೆಂಪು ಚಟ್ನಿ ಮತ್ತು ಇದು ಸಾಗು. ನೋಡಿ, ಒಂದು ದೋಸೆ ಆಗಿದೆ. ಇವಾಗ ಮತ್ತೊಂದು ದೋಸೆಯನ್ನು ಹಾಕಿದ್ದೇನೆ. ಸ್ವಲ್ಪ ದಪ್ಪವಾಗಿ ಬರುತ್ತೆ ಇದು. ಸಣ್ಣಗೆ ಬರಬೇಕಾದ್ರೆ ಸ್ವಲ್ಪ ನೀರು ಮಾಡಿಕೊಂಡು ನೀರು ದೋಸೆ ಥರ ಹಾಕೋಬೇಕು. ನಾವು ಹಿಂಗೆ ಎಳಿಬೇಕಾದ್ರೆ ಒಂದು ಸ್ವಲ್ಪ ನೋಡಿ ಇಷ್ಟು ತಿಕ್ಕಿದರೆ ಸಾಕು. ಮಾಮೂಲಿ ನಾವು ದೋಸೆ ಹಿಟ್ಟು ಥರ ನೋಡಿ. ಒಳ್ಳೆ ಬಣ್ಣ ಬಂದಿದೆ ನೋಡಿ. ಇವಾಗ ಸ್ಯಾಟಿಸ್ಫೈಡ್ ಅಲ್ಲ. ಇದಾದಮೇಲೆ ಚಿಕ್ಕದಾಗಿ ಒಂದು ದೋಸೆ ಹಾಕ್ತೇನೆ. ಆ್ಯಕ್ಚುಲಿ ನಿನ್ನೆ ಮಾಡಿದ್ದೆ, ಕೆಂಪು ಚಟ್ನಿ ಭಾಳ ಚೆನ್ನಾಗಿ ಬಂದಿತ್ತು. ಇವತ್ತು ಸರಿ ಬೇರೆ ಇನ್ನೊಂದು ಸ್ವಲ್ಪ ಚೆನ್ನಾಗಿ ಮಾಡೋಣ. ನಮ್ಮ ಮಗು ಮೊಮ್ಮಗಳು ತುಂಬ ಗಲಾಟೆ ಮಾಡ್ತಿದ್ಲು, ಅದರಿಂದ ನನಗೆ ವಿಡಿಯೋ ಅಷ್ಟೊಂದು ಚೆನ್ನಾಗಿ ಬರಲಿಲ್ಲ, ಅದಕ್ಕೋಸ್ಕರ ರಿಪೀಟ್ ಮಾಡಿದೆ, ಆಯಿತಾ? ನೋಡಿ, ಇದು ಇಷ್ಟು ಹಾಕಿದರೆ ಅಷ್ಟೇ, ಸ್ವಲ್ಪ ದಪ್ಪ ಬರುತ್ತೆ. ಓಕೆ, ನೋಡಿ, ಗೊತ್ತಾಯ್ತಲ್ವಾ? ಇವಾಗ ಎಣ್ಣೆ ಹಾಕೋಣ.
ಇದು ಪಲ್ಯ ಎಲ್ಲ ಮಾಡ್ಕೊಂಡು ಮಸಾಲೆ ದೋಸೆ ಥರ ಮಾಡ್ಕೋಬೋದು. ನಾನು ಮಸಾಲೆ ದೋಸೆ ಚಟ್ನಿ ಕೂಡ ಮಾಡ್ತೀನಿ, ಇನ್ನೊಂದು ಸಲ ನಿಮಗೆ ಹೇಳ್ಕೊಡ್ತೀನಿ. ಒಳ್ಳೆ ಮಸಾಲೆ ದೋಸೆ ಪಲ್ಯ ಚಟ್ನಿ ವಗೇರ ಮಾಡ್ಕೊಂಡು ತಿನ್ನೋಣವಾ? ನೀವು ಮಾಡಿರಂತೆ. ಇದು J S Saraswati Vlog. ವೀಕ್ಷಕರೇ, ಪ್ಲೀಸ್ ನನ್ನ ಬಂಧುಗಳು ನೀವು ನನಗೆ ಎನ್ಕರೇಜ್ಮೆಂಟ್ ಮಾಡಿ. ದಯವಿಟ್ಟು ನಾನು ಮುಂದಕ್ಕೆ ಹೋಗುವಂತೆ ನನಗೆ ಸಹಾಯ ಮಾಡಿ. ನೋಡಿ, ತೊಂದರೆ ಇಲ್ಲ. ದಿಡೀರ್ ದೋಸೆ 10 ನಿಮಿಷ ಎಲ್ಲ ರೆಡಿ ಮಾಡಿಕೊಂಡ್ರೆ 5 ನಿಮಿಷ ಲಟ್ಸೋದು, 5 ನಿಮಿಷ ಇಡೋದು, ಅದು ಮತ್ತೆ ಮಾಡ್ಕೊಳ್ಳೋದು. ಈ ಥರ ನಾವು ರೆಡಿ ಮಾಡ್ಕೋಬೋದು. ಇದು ರವೆ, ಕಡಲೆ ಹಿಟ್ಟು ನಮ್ಮ ಮನೆಯಲ್ಲಿ ಯಾವಾಗಲೂ ಕಿಚನಲ್ಲಿ ಅವೈಲಬಿಲಿಟಿ ಇರುತ್ತಲ್ವ. ಬ್ಯಾಚ್ಲರ್ಸ್ ಬಂಧುಗಳೇ, ನೀವು ಇದನ್ನು ದಿಢೀರಂತ ಮಾಡ್ಕೋಬೋದು. ನಿಮಗೋಸ್ಕರ ನಾನು ಸಾಂಬಾರು ಕೂಡ ಒಂದು ದಿಢೀರ್ ಸಾಂಬಾರು ಇಡ್ಲಿಗೆ ಆಗುವಂಥದ್ದು ಅಥವಾ ಬೇರೆ ಇದಕ್ಕೆ ಆಗುವಂಥದ್ದು ಮಾಡಿ ತೋರಿಸ್ತೇನೆ. Okay, see this is our dosa. ನನ್ನ ಪ್ರೆಸೆಂಟೇಷನ್ ಮಾಡೋಕ್ಕೆ ಬಿಡಲಿಲ್ಲ ಅವಳು, ಅದಕ್ಕೆ ಅದು ಕ್ಯಾನ್ಸಲ್ ಮಾಡಿಬಿಟ್ಟು ಮತ್ತೆ ಮಾಡಿದೆ. ಚಟ್ನಿಯನ್ನು ಮತ್ತು ಸಾಗು ಕೂಡ ಮಾಡಿದೆ. ಚಪಾತಿ ಮಾಡಿದ್ವಿ, ಅದಕ್ಕೆ ಸಾಗು ಮಾಡಿದ್ದೆ. ಇವಾಗ ಇದು ಸಾಗು ಮತ್ತು ಇದ್ರ ಜೊತೆ ನಾವು ತಿನ್ಬೋದು. ಬಂಧುಗಳೇ, ಪ್ಲೀಸ್ ನನಗೆ ಸಹಾಯ ಮಾಡೋದು ಅಂತಂದರೆ ನನಗೆ ಸಬ್ಸ್ಕ್ರೈಬ್ ಮಾಡಿ. ದಯವಿಟ್ಟು ನಿಮ್ಮ ಸಬ್ಸ್ಕ್ರಿಪ್ಷನ್ ಹಿಂತೆಗೆಯಬೇಡಿ, ಸದಾ ಸಪೋರ್ಟ್ ಮಾಡ್ತೀರಿ. ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಒತ್ತಿ. ನಾನು ಏನೇ ವೀಡಿಯೋ ಮಾಡಿದ್ರೂ ನಿಮ್ಮ ಮುಂದೆ ಬರುತ್ತೆ. ನಾನು ದೇವಸ್ಥಾನಗಳಿಗೆ ಅಧಿಕವಾಗಿ ಹೋಗ್ತಿರ್ತೇನೆ, ಅದನ್ನೇ ನಾನು ಹೆಚ್ಚಿಗೆ ಮಾಡ್ತಿರ್ತೀನಿ. ಮುಂದಕ್ಕೆ ಪುರಾಣ ಕಥೆಗಳಾಗಲಿ, ಸಾಮಾಜಿಕ ಸಮಕಾಲೀನ ಹೊರೆ, ಕಷ್ಟದ, ನಷ್ಟದ ಕತೆಗಳನ್ನು ಕೂಡ ಹೇಳೋಣ ಅಂತ ಅಂದ್ಕೊಳ್ತಾ ಇದ್ದೀನಿ. ಅದಕ್ಕೆ ನಿಮ್ಮ ಸಹಕಾರ ಬೇಕು. ಇತಿ ವಂದನೆಗಳು.